ಹೆಂಡತಿಯನ್ನು ಕರೆದುಕೊಂಡು ಯಾವ ರೀತಿಯಾಗಿ ಕಾಮ್ಯಕಾವನದ ಮಾರ್ಗವಾಗಿ ಕೊಟ್ಟ ಮಾತನ್ನು ಉಳಿಸಿಕೊಳ್ಳೋಕ್ಕೋಸ್ಕರ, ಅದಕ್ಕೋಸ್ಕರ ಒಂದು ಮಾತಿಗಾಗಿ, ಒಂದು ನುಡಿಗಾಗಿ ಇವತ್ತು ಕೂಡ ನಮ್ಮ ಸಮಾಜದಲ್ಲಿ ಪ್ರಾಣ ಬಿಡೋರು ಅದೆಷ್ಟೋ ಜನ ಇದ್ದಾರೆ.
ಹೌದೌದು.
ಅಂಥವ್ರಿಲ್ಲದಿದ್ದರೆ ಪ್ರಪಂಚದಲ್ಲಿ ಸೂರ್ಯ ಹುಟ್ಟಿ ಸೂರ್ಯ ಮುಳುಗ್ತಾ ಇರಲಿಲ್ಲ. ಒಂದು ಮಾತಿಗಾಗಿ ಕೊಡದೆ ಬಂಡಾಟ ಮಾಡೋರು ಅದಕ್ಕೆ ಹತ್ತರಷ್ಟು ಜನ ಅವರೇ, ಅವರು ಬೇರೆ. ಯಾರೋ ಒಬ್ಬ ಹೀಗೇನೆ ಬಡತನದ ಕಾಲ ಬಂದ್ಬಿಡ್ತು, ಮಳೆ ಇಲ್ಲ, ಬೆಳೆ ಇಲ್ಲ, ಬೆಳೆ ಹೋಗ್ಬಿಡ್ತು, ಎಲ್ಲ ಪುಟ್ಟ ಮಕ್ಕಳು, ಹೆಂಡ್ತಿನೂ ಸ್ವಲ್ಪ ರೋಗಿಷ್ಟಿ, ಅವಳು ಗೇಯೋಳಲ್ಲ, ಏನು ಮಾಡೋದು, ಸಂಸಾರ ಸಾಗಿಸೋದು ಹೇಗೆ? ನಾವು ಹೀಗೆ ಆಗ್ಬಿಟ್ರೆ ಇನ್ನು ಈ ಸಾರಿ ಮುಂಗಾರು ಮಳೆ ಹುಯ್ಲಿಲ್ಲ ಅಂದರೆ ನಾವು ದುಡ್ಕೊಂಡು ತಿನ್ನೋಕ್ಕಿಲ್ಲಿ ಸಾಧ್ಯವಿಲ್ಲ. ನಾನು ಹೊರಗಡೆ ಹೋಗಿ ಎಲ್ಲಿಯಾದರೂ ಸ್ವಲ್ಪ ದುಡ್ಕೊಬತ್ತೀನಿ ಕಣೆ, ಮಕ್ಕಳು ಮರಿ ನೋಡಿಕೊಂಡು ನೀನು ಎಚ್ಚರವಾಗಿ ಇಲ್ಲೇ ಇದ್ದುಬಿಡು, ಇರುವಂಥ ದವಸ ಧಾನ್ಯಗಳಿಗೆ ಗಂಜಿಯೋ ಅಂಬಲಿಯೋ ಕಾಸ್ಕೊಂಡು ಕುಡ್ಕೊಂಡು ಕಾಲಹರಣ ಮಾಡ್ತಾಯಿರೋ, ಒಂದು ಹದಿನೈದು ಇಪ್ಪತ್ತು ದಿವಸದಲ್ಲಿ ನಾನು ದುಡಿಮೆ ಮಾಡ್ಕೊಂಡು ಬಂದ್ಬಿಡ್ತೀನಿ ಅಂತ ಹೇಳಿ, ಇದು ಬಹಳ ಕಾಲದ ಒಂದು ಕತೆ.
ವಾಪಸ್ ಬರ್ತೀನಿ ಅಂತ ಹೋದ.
ಬರ್ತೀನಿ ದುಡು ದುಡಿಮೆ ಮಾಡಿಕೊಂಡು ಅಂತ ಹೊರಟನಲ್ಲ, ಬಹಳ ದೂರ ಹೊರಟ, ನೂರಾರು ಮೈಲಿಗಳ ದೂರ ನಡೆದುಕೊಂಡು ಹೋಗಿ ಅಲ್ಲಲ್ಲಿ ಸಿಕ್ಕಂತ ಸಿಕ್ಕಂಥ ಹಳ್ಳಿಗಳಲ್ಲಿ ಕೂಲಿ ನಾಡಿ ಮಾಡಿ ತಾನು ತಿಂದು ಉಳಿದಂಥ ಹಣವನ್ನು, ಸ್ವಲ್ಪ ದವಸ ಧಾನ್ಯವನ್ನು ಎಲ್ಲವನ್ನ ಗಂಟು ಕಟ್ಟಿಕೊಂಡ.
ಹ್ಞೂ
ಮತ್ತೆ ಹಿಂತಿರುಗಿ ಬರಬೇಕಾದ್ರೆ ಬರುವಾಗ ಇನ್ನೂ ಬಹಳಷ್ಟು ಕೂಲಿ ಸಿಕ್ತು. ಅಯ್ಯಯ್ಯೋ, ಹೋಗ್ತಾ ಇದ್ದೀನಿ ಊರಿಗೆ, ಈಗ ಬಹಳ ಕೂಲಿ ಸಿಗ್ತಾ ಇದೆ, ಇನ್ನೂ ಹೆಚ್ಚಿಗೆ ಸಿಗ್ತಾ ಇದೆಯಲ್ಲ, ಎಲ್ಲನ್ನು ದುಡ್ಕೊಂಡು ಹೋದ್ರೆ ನನ್ನ ಮಕ್ಕಳು ನಾವೆಲ್ಲ ಚೆನ್ನಾಗಿರ್ಬಹುದು ಅಂತ ಹೇಳಿ ಆ ಬಡ ರೈತ ಅಲ್ಲಿ ಕೂಲಿ ಮಾಡಬೇಕಾದ್ರೆ ತಾನು ಗಳಿಸತಕ್ಕಂಥ ಹಣವನ್ನು, ಆ ದವಸ ಧಾನ್ಯವನ್ನು ಇಡುವುದಕ್ಕೆ ಜಾಗ ಇಲ್ಲ, ಎಲ್ಲಿಟ್ಟುಬಿಟ್ಟು ಹೋಗೋದು? ಪರಿಚಯಸ್ಥರು ಯಾರೂ ಇಲ್ಲ, ಗೊತ್ತಿರ್ತಕ್ಕಂಥವ್ರು ಯಾರೂ ಇಲ್ಲ, ಎಲ್ಲಿಡಲಿ ಅಂತ ಯೋಚನೆ ಮಾಡುವಾಗ ನಮ್ಮ ಯಜಮಾನರಂತರು ಅಲ್ಲಿ ಜಗಲಿ ಜಗಲಿ ಮಂಜಮ್ಮದಂತರು ಜಗಲಿ ಕಡೆ ಮೇಲೆ ಕೂತಿದ್ರು.
ಇಲ್ಲ ಇಲ್ಲ. ನಾನು ಮಂಜಪ್ಪ ಮಂಜ ಮಂಜಪ್ಪ ಅಂತ.
ಬಂದಲ್ಲಿ ಕೂತ್ಕೊಂಡ, ಯೋಚನೆ ಮಾಡ್ತಾವನೇ. ಅವ್ರು ಕೇಳಿದ್ರು, ಯಾಕಪ್ಪ ಯೋಚನೆ ಮಾಡ್ತಾ ಇದ್ದಿ, ಏನು ಸಮಾಚಾರ, ನೀನು ಯಾವ ಊರು, ಎಲ್ಲಿಂದ ಬಂದೆ? ಸ್ವಾಮಿ, ನಾನು ಮಾಗಡಿ ದೇಶದವನು, ಬಹಳ ದಿನಗಳಾಯಿತು ನಾನು ಬಂದು, ಹೆಂಡತಿ ಮಕ್ಕಳನ್ನು ನೋಡುವ ಬಯಕೆ ಹೋಗ್ತಾ ಇದ್ದೀನಿ, ಆದರೆ ಇಲ್ಲಿ ಒಂದು ಮೂರು ನಾಲ್ಕು ದಿವಸ ಕೂಲಿ ಸಿಕ್ಬಿಟ್ಟಿದೆ ಸ್ವಾಮಿ, ಇದುವರೆಗೂ ನಾನು ದುಡಿದಂಥ ಹಣವೆಲ್ಲ ಈ ಗಂಟಿದೆ, ಯಾರ ಕೈಲಿ ಕೊಡೋಣ ಅಂತ ಯೋಚನೆ ಮಾಡ್ತಾ ಇದ್ದೀನಿ.
ಈ ಗಂಟು ನೋಡಿ
ಅದಕ್ಕೆ ಯಾಕೆ ಚಿಂತೆ ಮಾಡ್ತೀಯ, ನಾನಿಲ್ವಾ, ಕೊಡೋ.
ನಾನಿಲ್ವಾ?
ಆಗ ಕಾಗದ ಇಲ್ಲ, ಪತ್ರ ಇಲ್ಲ, ಅಗ್ರಿಮೆಂಟ್ ಇಲ್ಲ, ಆಂಡ್ಮೆಂಟ್ ಇಲ್ಲ, ರಿಜಿಸ್ಟ್ರ್ ಇಲ್ಲ. ಸ್ವಾಮಿ ಏನು ಸಾಕ್ಷಿ? ಸಾಕ್ಷಿನೇನಪ್ಪ, ಅಲ್ಲೊಂದು ಮರ ಇತ್ತು, ಇಡೀ ಮರವೇ ಸಾಕ್ಷಿ, ಮರವೇ ಸಾಕ್ಷಿ ಅಂತ ಹೇಳಿ ಆ ಗಂಟನ್ನು ಮಂಜಣ್ಣನವರು ಕೊಟ್ಬಿಟ್ಟ.
ಇನ್ನು ಮಡಿಗೇರಿ ಅಂತ.
ಮಡಗಿರಿ, ನಾನು ಕೂಲಿ ನಾಲಿ ಮಾಡ್ಕೊಂಡು ಬಂದು ಮತ್ತೆ ಇದನ್ನು ತೆಗೆದುಕೊಂಡು ಯಾರು ಸೊತ್ತು ಯಾರಿಗಪ್ಪ ಕೊಡಪ್ಪ ಅಂತ ಮಂಜಣ್ಣ ಉಪಾಯವಾಗಿ ಈಸ್ಕೊಂಡ, ತಗೊಂಡ ಮನೇಲಿ ಇಟ್ಕೊಂಡ, ಸುಮ್ಮನೆ ಆಗ್ಬಿಟ್ಟ. ಇವನು ಮೂರು ದಿನ ಆಯಿತು, ನಾಲ್ಕು ದಿನ ಆಯಿತು, ಕೂಲಿ ಮಾಡ್ದ, ನಾಲಿ ಮಾಡ್ದ, ಎಲ್ಲ ಆಯಿತು, ಇನ್ನಷ್ಟು ಹಣ ಸಂಪಾದನೆ ಮಾಡ್ದ. ಮಂಜಣ್ಣನ ಹುಡುಕ್ತಾನೆ, ಪತ್ತೆನೇ ಇಲ್ಲ,
ಮಂಜಣ್ಣ ಎಸ್ಕೇಪು.
ಎಸ್ಕೇಪು. ಎಲ್ಲಿ ಹುಡ್ಕೋದು? ಆವಾಗ ನರಸಿಂಹಣ್ಣಂತವ್ರನ್ನ ಹಿಡ್ಕೊಂಡು, ಸ್ವಾಮಿ ನೀವು ಹರ್ಕತೆ ದಾಸರು, ಇಲ್ಲೆಲ್ಲ ಪರಿಚಯ ಇದ್ದೀರಂತೆ, ಈ ಸ್ವಲ್ಪ ಮೀಸೆ ಬಿಟ್ಕೊಂಡವ್ರೆ, ಕೆಂಪಾಗವ್ರೆ, ಇಲ್ಲಿ ಸ್ವಲ್ಪ ಯಾವಾಗಲೂ ಇಲ್ಲಿ ಕುಂತ್ಕೋತಾರಲ್ಲ ಅವರು, ಏಯ್ ಇದೇ ಮನೆ ಕಣೆ ಅವರು, ಬಾ ತೋ ತೋರಿಸ್ತೀನಿ, ಜಗ್ತಿ ಮೇಲೆ ಕೂತ್ಕೋತಾರೆ ಅವರೇ ಕಣ್ ಬಾ ಅಂತ ಕರ್ಕೊಬಂದರು.
ಈ ಜಗ್ತಿ ಮೇಲೆ ಕುಂತಾರಲ್ಲ ಅವರು.
ಮಂಜಣ್ಣ ಒಳಗಿಂದ ಬಂದರು. ಏನಪ್ಪ ಬೇಜಾರು ಮಾಡ್ಕೊಬೇಡಿ ಸ್ವಾಮಿ, ಹಾಂ
ಇರ್ಲಿ ಇರಲಿ, ಏನು ಅಲ್ಲ ಬಿಡಿ ಹೇಳಿ.
ಏನೋ ಈ ಬಡವನ ಹತ್ರ ಹಣ ಈಸ್ಕೊಂಡು ಇಟ್ಕೊಂಡಿದ್ದಂತೆ ಹೋಗ್ತಾ ಇದ್ದಾನೆ ಊರು, ಕೊಟ್ಬಿಡಪ್ಪ. ಹಾಗಿದ್ರೆ ಮಾಗಡಿ ದೇಶದಿಂದ ಬಹಳ ದೂರದಿಂದ ಬಂದವನೇ, ಹೆಂಡತಿ ಮಕ್ಕಳು ಅನ್ನ ಇಲ್ಲದೆ ಸಾಯ್ತಾವ್ರೆ ಅಂತಲೇ ಕೊಟ್ಟು ಕಳ್ಸಪ್ಪ ತಗೋಗ್ಲಿ. ನನ್ನ ಕೈಗೆ ಯಾವುದು ಕೊಟ್ಟಿಲ್ಲಪ್ಪ ಇವನು.
ಗಂಟೆ ಆದ ತಗಲಾಕೊಂಡು ಮರದರೆ
ಏನಂದೆ ಅಪ್ಪ, ಕಷ್ಟಪಟ್ಟು ಬೆವ್ರು ನೀರು ಸುರಿಸಿ ದುಡಿದು ತಂದು ಕೊಟ್ಟನಲ್ಲಯ್ಯ, ಈಗ ನಾಲ್ಕು ದಿವಸದಲ್ಲಿ ಕೊಟ್ಟನಲ್ಲಯ್ಯ, ಏನಯ್ಯ ಸಾಕ್ಷಿ? ನನ್ನ ಕೈಗೆ ನೀನು ಕೊಟ್ಟೇ ಇಲ್ಲ. ಕೆಟ್ಟೋಯ್ತಲ್ಲಪ್ಪ ಕೆಲಸ. ಹಾಗೆ ಊರಿನ ಯಜಮಾನರನ್ನೆಲ್ಲ ಸೇರಿಸಿ ಪಂಚಾಯತಿ ಸೇರಿಸ್ಬಿಟ್ಟ. ಮಂಜಣ್ಣ ಇಂಥ ಮೋಸ ಮಾಡಿಬಿಟ್ಟ, ನಮ್ಮ ಹಣ ಹೊಡ್ಕೊಂಡ್ಬಿಟ್ಟ, ನಾನು ಬಡವನ ಹಣ ತಿನ್ಕೋತಾನೆ ಸ್ವಾಮಿ, ನನಗೆ ಹಣ ಕೊಡಿಸಿ. ಪಂಚಾಯತ್ ಹೆಸರೆಲ್ಲ ಕೇ ಸೇರಿಕೊಂಡ್ರು, ಕೇಳ್ತಾರೆ. ಮಂಜಣ್ಣನ ಕೇಳಿದ್ರು, ಏನಪ್ಪ ಈಸ್ಕೊಂಡಿದ್ದೀವಿ, ಏನು ಸ್ವಾಮಿ ಸಾಕ್ಷಿ ಇದಕ್ಕೆ ತೋರಿಸ್ಲಿ, ಸಾಕ್ಷಿ ತೋರಿಸಿದ್ರೆ ಕೊಡ್ತೀನಿ. ಮರ ಸಾಕ್ಷಿ ಹೇಳ್ತದ?
ಎಲ್ಲಿ ಹೇಳ್ತದೆ?
ಅನ್ಯಾಯವಾಗಿ ಬಡವನ ಹಣ ಹೋಗ್ಬಿಡ್ತದಲ್ಲ, ಹೆಂಡತಿ ಮಕ್ಕಳು ಉಪವಾಸ ಮಾಡಬೇಕಾಗತ್ತೆ, ಅಲ್ಲಿ ಅನ್ನ ಇಲ್ಲದೆ ಸಾಯ್ತಾವ್ರೆ. ಈ ರೈತನಿಗೆ ದುಃಖ ಸಂಕಟ, ಈ ಬಡವನಿಗೆ ಕಣ್ಣೀರು. ಏಕೆಂದರೆ ಬಡತನ ಅಂತಕ್ಕಂಥದ್ದು ಬಹಳ ಬಹಳ ಕಠಿಣವಾದದ್ದು.
ಬೇಜಾನ್ ಕಷ್ಟ ಬಂದ.
ಬಡತನ ಬರಬಾರದು, ಬಡತನ ಬಂದರೆ ಕೆಡು ನುಡಿಯನ್ನು ಆಡ್ತಾರೆ ಪ್ರಪಂಚದಲ್ಲಿ. ಆ ಬಡತನ ಬರಬಾರದು. ಆ ಬಡವ ಕೇಳ್ಕೊತಾನೆ ಪಂಚಾಯತ್ ಹತ್ರ ಕೈ ಮುಗಿದ, ಸ್ವಾಮಿ ನಿಮ್ಮ ದಮ್ಮಯ್ಯ ನಾನು ದುಡ್ಡು ಕೊಡಿಸ್ಬಿಡಿ. ಯೋ ಸಾಕ್ಷಿ ಕೇಳ್ತಾ ಇದ್ದಾನೆ, ನಾವೇನೇ ಮಾಡಲಿ ಸ್ವಾಮಿ, ಸಾಕ್ಷಿ ಇದೆ. ಯಾರು ಸ್ವಾಮಿ? ಅಲ್ಲಿ ಆ ಸ್ಕೂಲ್ ಹತ್ರ ಒಂದು ಮರ ಇದೆಯಲ್ಲ, ಅಲ್ಲಿ ಅಲ್ಲಿಗೊಂದು ಎರಡು ಕಿಲೋಮೀಟ್ರ್ ಆಗೋದಂತೆ ಅವ್ನು ಕೊಟ್ಟಿದ್ದು ತೋರಿಸಿದ ಮರ.
ಹ್ಞೂ
ಆ ಮರನೇ ಕರ್ಕೊಬತ್ತೀಯ? ಹೌದು ಸ್ವಾಮಿ, ನೀನೇ ಸಾಕ್ಷಿ ಅಂತ ಅವತ್ತು ಹೇಳ್ಕೊಟ್ಟಿದ್ದೀನಿ, ಮರ ಬರದೇ ಇರ್ತದ, ಹೋಗಿ ಕರ್ಕೊಬತ್ತೀನಿ ಇಂದ. ಮಂಜಣ್ಣ ಅನ್ಕೊಂಡ ಮನಸ್ಸಿನಲ್ಲಿ, ಮರ ಬರ್ತದೆ, ಇವನು ಕೆರ್ಕೊಬತ್ತಾನೆ, ನನ್ನ ಹತ್ರ ಇವನು ಈಸ್ಕೊಂಡಂಗೆಯ, ನೋಡೇ ಬಿಡೋಣ.
ನೀವು ಕರ್ಕೊಂಡು ಹೋಗ್ತೀನಿ.
ಸತ್ಯಕ್ಕೆ ಎಂದಿಗೂ ಸಾವಿಲ್ಲ ಅನ್ನೋದಕ್ಕೆ ಇದೊಂದು ಸತ್ಯಕತೆ. ಹಂಗಾರೆ ನಿನ್ನ ಮರ ಕರ್ಕೊಬತ್ತೀನಪ್ಪ ನೋಡಿ, ಅವನ ಆತ್ಮ ಸಾಕ್ಷಿಯಾಗಿತ್ತು. ನಾನು ನಂಬಿದ್ದೇನೆ ಆ ಮರ ನನ್ನ ಕರೆದ್ರೆ ಬರ್ತದೆ ಅಂತ ಅವನ ಆತ್ಮ ಸಾಕ್ಷಿ.
ನೀ ಸಾಕ್ಷಿ.
ಅಲ್ಲಿಗಲ್ಲಿಗೆ ಎರಡು ಮೂರು ಕಿಲೋಮೀಟ್ರು ಹೋಗಿ ಕರ್ಕೊಬತ್ತೀನಿ ಸ್ವಾಮಿ. ಪಂಚಾಯತ್ ಹತ್ರ ಕಾದ್ಬಿಟ್ರು, ನೋಡಪ್ಪ ನೀನು ಬರೋವರೆಗೂ ನಾವು ಕಾಯ್ತೀವಿ, ನೀನು ಬೇಗ ಬಂದ್ಬಿಡ್ಬೇಕು. ಆಯ್ತು ಸ್ವಾಮಿ. ಏನು ಬಡ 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 ಓಡ್ತಾವನೆ, ಬೆವರು ನೀರು ಕೀಳ್ತಾ ಇದೆ. ಪಂಚಾಯತಸ್ಥರು ಅತ್ತಾಗ ಒದ್ದಾಡೋರು ಇತ್ತಾಗ ಒದ್ದಾಡೋರು, ನಾಷ್ಟ ಇಲ್ಲ ತಿಂಡಿ ಇಲ್ಲ, ಕಣ್ಗುಡ್ಡೆ ಮೆಡಸ್ತಾವೆ.
ಹಾಂ, ಮರ
ಮಲ್ಕ ಏನೋ ಬರ್ಲಿವಲ್ಲ ಅಂತ.
ಇವನು ಮರ ಕರ್ಕೊಬತ್ತೀನಿ ಅಂತ ಹೋದ, ನೀನು ಬರ್ಲಿಲ್ವಲ್ಲಪ್ಪ, ಇನ್ನು ಯಾವಾಗ ಬರ್ತಾನೋ ಮಂಜಣ್ಣ ಅನ್ಕೊಂಡ.
ಕರ್ಕೊಂಬತ್ತೀನಿ ಅವನು.
ಎಷ್ಟೋ ತಕ್ಕ ಕಾಯ್ತಿರಿ, ಕಾಯಿರಿ ನೋಡೋಣ,
ಅಯ್ಯ, ಇನ್ನೇನು ನೋಡಿ ಬಿಡೋಣ ಅಂತ.
ಕಾಯಿರಿ ನೋಡೋಣ ಮನಸ್ಸಿನಲ್ಲಿ ಅನ್ಕೋತಾವನೆ. ಏ ಇವನು ಯಾಕೋ ಬರಂಗ್ ಕಾಣಲ್ಲ ಕಣ್ರೋ, ಹೋಗವೇನ್ರೋ ಹೆಂಗ ಮಂಜಣ್ಣ? ಏ ಇನ್ನೇನು ಹೇಳ್ರಿ ಸ್ವಾಮಿ, ಆ ಮರ ಬತ್ತದೋ ಅದು ಆಯ್ತದೋ ಕೆಲಸ ಅಂದ. ಹಾಂ, ಯಾವ ಮರನೋ? ಅದೇ ಸ್ವಾಮಿ, ಆ the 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 ಏಯ್ ಏಯ್ ಎಂತಹ ಕೆಲಸ ಮಾಡ್ತಾ ಇದೀಯಾ?
ಅದು ಕೋರಿ ಮರಿ ಬರೋಕ್ಕೆ ಬ್ಯಾನ್ನಕ್ಕೆ ಅಲ್ಲ, ಕೋರಿ ಮರ ಬ್ಯಾನಾಗ ಬರೋಕ್ಕೆ
ಆ ನೋಡಿ, ಆ ಸತ್ಯವನ್ನ ಬಾಯಿ ಬಿಟ್ಬಿಟ್ಟ. ಯಾವ ಮರ ಅಂದರೆ ನಾನು ಹಣ ಇಸ್ಕೊಂಡು ಮರ ಅಂದ್ಬಿಟ್ಟ,
ನೋಡಿ, ಆ ಸತ್ಯಾಂಶ ಹೊರಬಿಡ್ತು.
ಹೊರಮಿಸ್ಬಿಡ್ತು. ತತ್ಕ್ಷಣದಲ್ಲಿಯೇ ಹೋಗಪ್ಪ ಪಾಪ ಬಡವನು ಕರ್ಕಬರಯ್ಯ, ಓಡೋಡಿ ಹೋಗಿ ಬಾರಪ್ಪ ನೀನು ಹೋಗ್ಬೇಡ ಮುಂದಕ್ಕೆ ಅಂತ ಹೋಗಿ ಅವನ್ನ ಕರ್ಕೊಂಡು ಬಂದರು. ಅವಾಗ ಮಂಜಣ್ಣ ಕೈಲಿ ಹಣ ಕೊಡಿಸಿದ್ರಂತೆ. ಹಾಗೆ ಸತ್ಯಕ್ಕೆ ಯಾವತ್ತಿಗೂ ಸಾವಿಲ್ಲ.
ಸತ್ಯ.
ಅದಕ್ಕೆ ನಮ್ಮ ಗುರುಗಳು ಒಂದು ಮಾತು ಹೇಳೋರು, ಸತ್ಯಮೇವ ಜಯತೆ ಜಯ ಜಯ ಧರ್ಮಮೇವ ಜಯತೆ, ಸತ್ಯಮೇವ ಜಯತೆ ಜಯ ಜಯ ಧರ್ಮಮೇವ ಜಯತೆ, ಧರ್ಮಮೇವ ಜಯತೆ ಜಯ ಜಯ ಸತ್ಯಮೇವ ಜಯತೆ, ಜಯತೆ ಜಯತೆ ಜಯ ಸತ್ಯಮೇವ ಜಯತೆ, ಜಯತೆ ಜಯತೆ ಜಯ ಧರ್ಮಮೇವ ಜಯತೆ. ಅಂತಹ ಸತ್ಯಸಂಧನಾದ ಧರ್ಮನಂದನ ಯಾವ ಉಟ್ಟ ಬಟ್ಟೆಯಲ್ಲಿ ಹೆಂಡತಿಯನ್ನ ತಮ್ಮಂದಿರನ್ನ ಕರೆದುಕೊಂಡು ಕಾಮ್ಯಕಾವನ ಮಾರ್ಗವಾಗಿ ಕಲ್ಲು ಮುಳ್ಳೆನ್ನದೇ ಬೆಟ್ಟ ಗುಡ್ಡಗಳೆನ್ನದೇ ಆ ಭಗವಂತನ ನಾಮ ಸ್ಮರಣೆಯನ್ನು ಮಾಡಿಕೊಂಡು, ಮಹಾದೇವ ಶಿವ ಶಂಕರ ಹೇ ನಂಜುಂಡೇಶ್ವರ ಅಪ್ಪ ಎಂಬುದಾಗಿ ಹಡಿಗಡಿಗೆ ಹಡಿಗಡಿಗೆ ಆ ಪಾಂಡುರಂಗನನ್ನ ಆ ವಿಠ್ಠಲನನ್ನ ಯಾವ ರೀತಿಯಲ್ಲಿ ಧ್ಯಾನ ಮಾಡ್ಕೊಂಡು ಹೋಗ್ತಾ ಇದ್ದಾರೆ ಅಂದರೆ, ಜಯ ಪಾಂಡುರಂಗ ಪ್ರಭು ವಿಠಲ ಜಗದೋದ್ಧಾರ ಪ್ರಭು ವಿಠಲ. ಎಲ್ಲರೂ ಹೇಳಬೇಕು ಈಗ, ಯಾಕೆಂದರೆ ಒಂದೇ ಸಮಯ ಹಿಂಗೆ ನೋಡ್ಕೊಂಡು ಹಿಂಗೆ ಕುಂತ್ಬಿಟ್ರೆ ನಿಮಗೂ ನಿದ್ದೆ ಹಿಂಗೆ ಅಂದ್ಬಿಡ್ತದೆ.
ಎಲ್ರಿರ್ಬೇಕು.
ಹಾಂ, ಗೆಲುವಾಗಿರಬೇಕು ಅಂದರೆ ನಮ್ಮ ಜೊತೆಲಿ ನೀವು ಹಾಡಬೇಕು, ದೇವ್ರ ಧ್ಯಾನ ಮಾಡಬೇಕು. ಆ ದೇವ್ರ ಧ್ಯಾನ ಮಾಡಿದಾಗ ನಾವು ಹಾಡಿದಾಗ ನಮ್ಮ ಆರೋಗ್ಯ ವೃದ್ಧಿ ಆಗುತ್ತೆ, ನಮ್ಮ ಸರ್ವ ಅಂಗಾಂಗಗಳು ಚಲನವಲನ ಮಾಡುತ್ತವೆ. ಏನು ಅಡುಗೆ ಮಾಡಿಸಿದ್ರಿ?
ಈ ಸಂಬ್ರ ಮುದ್ದೆ,
ಬೆಳಗ್ಗೆ ಇದ್ಕಿದ ಬೇಳೆ ಸಾರು ಮುದ್ದೆ.
ಇಟ್ಕಿ ಬೇಳೆಕಾಳು ಅದು ವಾಯ, ಹಾಂ,
ಹ್ಞೂ, ಹುಟ್ಟು ಜಡ.
ಅದರೊಳಗೆ ಹೆಸರುಬೇಳೆ, ಅದರೊಳಗೆ ಸ್ವಲ್ಪ
ಹ್ಞೂ,
ಬಾಳೆ ಗೊಜ್ಜು,
ಎರಡು ಟೈಮು.
ಕಡಲೆ ಹುಳಿ,
ಹ್ಞೂ ಬಾಳೆ ಗೊಜ್ಜು, ಹೆಸರು ಬೇಳೆ,
ಮಧ್ಯಾಹ್ನ ಹನ್ನೊಂದು ದಿನದ್ದು, ಸಾಯಂಕಾಲ ತಿಂಗಳದು
ಹಾಂ ಹಾಂ ತಿಂಗಳದು ಎರಡನ್ನೂ ಸೇರಿಸ್ಬಿಟ್ಟು ನೀವು ತೆಗೆದುಬಿಟ್ಟು ದಮ್ ಕಟ್ಬಿಟ್ಟು ಗುಂತ್ಕೊಬಿಟ್ರೆ
ತೊಳೆದು ಬಿಟ್ರೆ ಅದೇ ಕೆಲವರು ಅಲ್ಲ ಕಣ್ಣು ಮುಂಜಾನೆ ಹೊಡ್ತಾವೆ.
ಹಿಂದೆಗಡೆ ಕೂತಿರೋರು ಹಿಂಗಂತಾರೆ, ದೇವರಾಣೆ ನಾನಲ್ಲವಾ ಬಂದ್ಬಿಡು.
ಹ್ಞೂ,
ಅದೇ ಗಾದಿ ಹೇಳ್ತಾರಲ್ಲ ಮಾಸ್ಲು ಬಟ್ಟೋಳು ಅಂತ, ಹಂಗಾಯ್ತು ನನ್ನ ಕೆಲಸ.
ಅದೇ.
ಅದಕ್ಕೆ ನೀವು ಹಾಡಬೇಕು.
ಮಾಸು ಬಡ್ತಾಳು.
ಹಾಂ. ಜಯ ಪಾಂಡುರಂಗ ಪ್ರಭೋ ವಿಠಲ ಜಗದೋದ್ಧಾರ ಪ್ರಭು ವಿಠಲ ಪಾಂಡುರಂಗ ವಿಠಲ ಪಂಡರಿನಾಥ ವಿಠಲ ಪಾಂಡುರಂಗ ವಿಠಲ. ಹಾಗೆ ತಾಳನ. ಪ್ರಭೋ ವಿಠಲ ಪಂಡರಿನಾಥ ವಿಠಲ ಪ್ರಭೋ ವಿಠಲ ನಾಥ ವಿಠಲ ಪ್ರಭೋ ಪಾಂಡುರಂಗ. ಹರಿಯುವ ನೀರಲ್ಲಿ ಅಲೆ ಅಲೆಯಾಗಿ ಬೀಸುವ ಗಾಳಿಗೆ ನೀದನಿಯಾಗಿ ಎಲ್ಲೆಲ್ಲೂ ನೀನಿರುವೆ ತಂದೆ, ಜಗವೆಲ್ಲ ತುಂಬಿರುವೆ ತಂದೆ. ಈ ಜಗವೆಲ್ಲ ತುಂಬಿರುವೆ ತಂದೆ. ಜಯ ಪಾಂಡುರಂಗ ಪ್ರಭು ವಿಠಲ ಜಗದೋದ್ಧಾರ ಜಯ ವಿಠಲ ಪಾಂಡುರಂಗ ವಿಠಲ ಪಂಡರಿನಾಥ ವಿಠಲ ಪಾಂಡುರಂಗ. ಹೇಳಿ ರಂಗ ವಿಠಲ ಪಾಂಡುರಂಗ ವಿಠಲ ರಂಗ ಪ್ರಭೋ ಪಾಂಡುರಂಗ.
ಹರಿಯುವ ನೀರಲ್ಲಿ ಅಲೆ ಅಲೆಯಾಗಿ, ಬೀಸುವ ಗಾಳಿಗೆ ನೀದನಿಯಾಗಿ, ಹರಿಯುವ ನೀರಲ್ಲಿ ಅಲೆ ಅಲೆಯಾಗಿ, ಬೀಸುವ ಗಾಳಿಗೆ ನಿದನಿಯಾಗಿ, ಎಲ್ಲೆಲ್ಲೂ ನೀನಿರುವೆ ತಂದೆ, ಈ ಜಗವೆಲ್ಲ ತುಂಬಿರುವೆ ತಂದೆ. ಹೇ ಪರಮಾತ್ಮ ಕೃಷ್ಣ ಗೋವಿಂದ, ಆ ಎಲ್ಲೆಲ್ಲೂ ನೀನಿರುವೆ ತಂದೆ, ಈ ಜಗವೆಲ್ಲ ತುಂಬಿರುವೆ ತಂದೆ, ಈ ಜಗವೆಲ್ಲ ತುಂಬಿರುವೆ ತಂದೆ. ಜಯ ಪಾಂಡುರಂಗ ಪ್ರಭು ವಿಠಲ ಜಗದೋದ್ಧಾರ ಜಯ ವಿಠಲ. ನೀವು ಹೇಳಲಿಲ್ಲ, ಹ್ಞೂ ಶಪಥ ಮಾಡಿಬಿಟ್ಟಿದ್ದೀರಿ.
ಒಬ್ರು ಹೇಳಿದ್ರು ಸ್ವಾಮಿ.
ದುಡ್ಡು ಕೊಟ್ಟಿಲ್ವೇ ಅವ್ರು ಆಡ್ತಾರೆ, ನಾವ್ಯಾಕೆ ಆಡಬೇಕು ಅಂತ.
ಬಾಯಿಗೆ ಬರ್ಲಿಲ್ಲ, ಅವ್ರು ಹೇಳಿದ್ರು.
ಆ ವಿಠಲ ವಿಠಲ ಪಾಂಡುರಂಗ ಜಯ ಹರಿ ವಿಠಲ ಪಾಂಡುರಂಗ, ವಿಠಲ ವಿಠಲ ಪಾಂಡುರಂಗ ಜಯ ಹರಿ ವಿಠಲ ಪಾಂಡುರಂಗ.
ಹನ್ನೆರಡು ಸ್ವಾಮಿ.
ಹೌದು, ವಿಠಲ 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 ಪಾಂಡುರಂಗ ಜಯ ಹರಿ ವಿಠಲ ಪಾಂಡುರಂಗ ವಿಠಲ ರಂಗ. ಕಲ್ಲು ಮುಳ್ಳೆನ್ನದೆ ಬೆಟ್ಟ ಗುಡ್ಡಗಳೆನ್ನದೆ.